ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Reshma Harish Gowda. Welcome to my channel. ನಮ್ಮ ಕಸಿನ್ ಮನೆಗೆ ಹೋಗ್ತಾ ಇದೀವಿ. ದಸರಾ ಹಾಲಿಡೇ ಅಲ್ವಾ, ಎಲ್ಲೋ ಹೋಗಿರ್ಲಿಲ್ಲ. ಸೊ ಬೆಂಗಳೂರಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಜರ್ನಿನಲ್ಲಿ ಮಕ್ಕಳಿಗೆ ಹೊಟ್ಟೆ ಹಸಿಯುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಪುಳಿಯೋಗರೆ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲರಿಗೂ ಒಂದೊಂದು box. Bye
Bye bye bye
bye bye
bye ಮಗಳು.
ಈಗ ಬರ್ತಾರೆ, ಅಲ್ಲೇ ಇರ್ತಾರೆ ಅವರು, ನಡೀರಿ.
ಸೊ ನಮ್ಮ ಮನೆಯವ್ರು ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿದ್ರು. ನಮ್ಮ ಅಕ್ಕನೂ ವೇಟ್ ಮಾಡ್ತಾ ಇದ್ಲು. ಈ ಥರ ರೆಡ್ ಬಸ್ನಲ್ಲಿ ಟ್ರಾವೆಲ್ ಮಾಡಿ ತುಂಬ ದಿನ ಆಗಿತ್ತು. ನಾವು ಅಷ್ಟೇ ಎಲ್ಲರೂ ಒಟ್ಟಿಗೆ ಈ ಥರ ಟ್ರಾವೆಲ್ ಮಾಡಿನೂ ಕೂಡ ತುಂಬ ದಿನ ಆಗಿತ್ತು. ಬೆಂಗಳೂರಿಗೆ ನಾನು 4 ಇಯರ್ಸ್ ಬ್ಯಾಕ್ ಹೋಗಿದ್ದು, ಅದಾದಮೇಲೆ ಹೋಗೇ ಇಲ್ಲ. ಸೊ Bengaluru ಎಂಟ್ರಿ ಕೊಟ್ವಿ, ಕರೆಕ್ಟಾಗಿ ಬಸ್ ಕೆಟ್ಟೋಯ್ತು. ಡ್ರೈವರ್ ಎಲ್ಲರನ್ನೂ ಬಸ್ಸಿಂದ ಕೆಳಗಿಳಿಸಿದ್ರು. ಇದೇನಪ್ಪ ಹೀಗಾಯಿತು, ಇಷ್ಟು ವರ್ಷ ಆದಮೇಲೆ ಬರ್ತಾ ಇದ್ದೀವಿ, ನಾವು ಬಂದಾಗಲೇ ಬಸ್ ಕೆಟ್ಟೋಗ್ಬೇಕಾ ಅಂದ್ಕೊಂಡು ವೇಟ್ ಮಾಡಿದ್ದಾಗೋಯ್ತು. ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೋಯ್ತು. ಮತ್ತಿನ್ನೊಂದು ಬಸ್ ಕ್ಯಾಚ್ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ಒರಾಯನ್ ಮಾಲಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೂ ಕೂಡ ಫ್ರೀಯಾಗಿ ಆರಾಮಾಗಿ ಆಟ ಆಡೋದಕ್ಕೆ ಟೈಮ್ ಸಿಕ್ತು. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಔಟ್ಸೈಡ್ ಅಕ್ಕ ದೊಡ್ಡಮ್ಮ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ಒಂದು ಕಡೆ ಗ್ಯಾದರ್ ಆದ್ವಿ. ನಾವೆಲ್ಲ ಈ ಥರ ಒಟ್ಟಿಗೆ ಗ್ಯಾದರ್ ಆಗಿ ತುಂಬ ದಿನಗಳೇ ಆಗಿತ್ತು. ಸೊ ಎಲ್ಲರ ಫೇಸಲ್ಲೂ ಮಂದಹಾಸ.
ಚಿಟ್ಟು,
ಮೆಟ್ರೋದಲ್ಲಿ ಫಸ್ಟ್ ಟೈಮ್ ನನ್ನ ಮಕ್ಕಳು ಟ್ರಾವೆಲ್ ಮಾಡಿದ್ದು. ಮತ್ತು ಮೆಟ್ರೋ ಸ್ಟೇಷನಿಂದ ನಮ್ಮ ಅಕ್ಕನ ಮನೆಗೆ ಆಟೋದಲ್ಲಿ ಹೊರಟ್ವಿ.
ಬೆಂಗಳೂರಲ್ಲಿ ನಮ್ಮ ಅಕ್ಕನ ಮನೇಲಿ ಇದೀವಿ. ನಾವು ಬಂದಿದೀವಿ ಅಂತ ತುಂಬಾ ಸ್ಪೆಷಲ್ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಇವರು ನಮ್ ದೊಡ್ಡಮ್ಮ, ನಮ್ಮ ಅಮ್ಮನ ಮೊದಲನೇ ಅಕ್ಕ ಇವರು.
ಅಕ್ಕ. ಹ್ಮ್ ಹ್ಮ್ ಹ್ಮ್
ಹಾ, ಈಗ ಇವ್ರ ಮಗಳ ಮನೆಗೆ ಬಂದಿರೋದು ನಾವು. ನೋಡಿ, ಇವಳು ನಮ್ಮ ಅಕ್ಕ, ಬೆಂಗಳೂರಲ್ಲಿ ಇದ್ದಾಳೆ, ಬಿರಿಯಾನಿ ಮಾಡ್ತಾ ಇದ್ದಾಳೆ.
ಹ್ಮ್
ಕ್ಯಾಮ್ರಾಮನ್ ನೀಟಾಗಿ ತೋರಿಸ್ತಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ ಬನ್ನಿ. ಇವರು ನಮ್ಮಮ್ಮ ಕಬಾಬ್ ಮಾಡ್ತಾ ಇದ್ದಾರೆ.
ಹ್ಮ್
ಮಟನ್ ಸಾಂಬಾರ್, ಬಿರಿಯಾನಿ, ಕಬಾಬ್, ಜಾಮೂನ್, ಪಾಯಸ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದಾರೆ. ಹೇಗನ್ನಿಸ್ತಿದೆ ನಾವೆಲ್ಲ ಬಂದಿರೋದು?
ಎಲ್ಲ ಚೆನ್ನಾಗ್ ಅನಿಸ್ತೈತಿ, ಸೂಪರ್.
ಹಾ, ಎಲ್ಲರಿಗೂ ಹೇಳಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಎಲ್ಲರಿಗೂ ಚಾನಲ್ ಎಲ್ಲ ಮುಂದರ್ಸಿ ಮುಂದರ್ಸಿ.
ನಮ್ಮ ಅಕ್ಕ ಇದ್ದಾಳೆ, ವೇಸ್ಟ್ ಬಾಡಿ, ಈಗ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾಳೆ ನನ್ನ ಚಾನಲ್ನ.
ವೇಸ್ಟ್ ಕೊಡಿ ಅಂದ್ರೆ ನಿಜ ಇಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ.
ಇರ್ಲಿ ಬಿಡು, ಅಕ್ಕ ಅಂತ ಇವಳು ಅಕ್ಕ, ಇವಳೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಕ್ಕ ಆಗಿ. ಬೆಳ್ಳಿ ಆನ ಬೆಳ್ಳಿ ಆನ ಬೆಳ್ಳಿ ಇಲ್ಲ, ನನ್ನ ಹತ್ರ ಚಿಕನ್ ಇಲ್ಲ ಬಿಡು. ನೋಡಿ ನಮ್ಮ ಅಕ್ಕ ಸಾಕೊಂಡಿರೋದು ನಾಯಿ, ಬೆಳ್ಳಿ ಅಂತ ಇದ್ರ ಹೆಸರು.
ಏನಮ್ಮ?
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. Thank you.